ಜನಸೇವಾ ಕನ್ನಡ ಟಿವಿ.
ಮಂಡ್ಯ ನಗರದ ಹೊಸಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲೆ ಹಾಗೂ ಹಸಿರು ಸಿರಿ ಇಕೋ ಕ್ಲಬ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ ಜರುಗಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಸಸಿ ನೆಟ್ಟು ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶೇಖರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಶಿವಲಿಂಗೇಗೌಡ, ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಜೆಕೆ, ರೈತ ಸೊಸೈಟಿ ಮಾಜಿ ಅಧ್ಯಕ್ಷರಾದ ಚಂದ್ರು, ಮುಖ್ಯ ಶಿಕ್ಷಕರುಗಳಾದ ಜ್ಯೋತಿ, ಲೀಲಾವತಿ, ಶಿಕ್ಷಕರುಗಳಾದ ಮಲ್ಲೇಶ್, ಸುಬ್ರಹ್ಮಣ್ಯ, ಜೋಯ್ಸ್ ಮೇರಿ, ಲತಾ, ರೇಷ್ಮಾ, ಭಾನು, ಸುಕನ್ಯಾ, ಹಸಿರು ಸಿರಿ ಇಕೋ ಕ್ಲಬ್ ಸಂಚಾಲಕರಾದ ಮಂಜುಳಾ ಸೇರಿದಂತೆ ಇತರರು ಹಾಜರಿದ್ದರು.
ಪರಿಸರ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಅದರ ಅಂಗವಾಗಿ ಎಮ್ ಎಲ್ ಎ ಬಂದು ಇವತ್ತು ಒಂದು ತೆಂಗಿನ ಸಸಿ ಗಿಡ ನೆಟ್ಟಿದ್ದಾರೆ. ಆ, ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಎಮ್ ಎಲ್ ಎ ನಮ್ಮ ಕರೆಗೆ ಹೋಗೊಟ್ಟಿ ಹೊಸಳ್ಳಿ ಸ್ಕೂಲಿಗೆ ಬಂದಿರೋದಕ್ಕೆ ಟೀಚರ್ಗಳಿಗೆ, ಆ, ನಮ್ಮ ಸ್ಟಾಫ್ಗಳಿಗೆ, ಎಚ್ ಎಮ್ಗಳಿಗೆ ಎಲ್ಲರಿಗೂ ಶುಭಾಶಯಗಳು.
ನಮ್ಮ ಶಾಲೆಗೆ ಶ್ರೀಯುತ ಎಮ್ ಎಲ್ ಎ ಸಾಹೇಬ್ರವರು ಭೇಟಿ ನೀಡಿ ಈ ಒಂದು ಕಾರ್ಯಕ್ರಮವನ್ನು ನಮಗೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಶಾಲೆಯ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರ ಪರವಾಗಿ, ಎಸ್ ಡಿ ಎಂ ಸಿಯ ಪರವಾಗಿ ಹಾಗೂ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ತುಂಬ ಹೃದಯದ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.